Welcome back to our channel. ಸ್ನೇಹಿತರೆ, ಗಿಚ್ಚಿ ಗಿಲಿಗಿಲಿ ಶಿವು ಹಾಗೆ ಮಾನಸ ಇವರಿಬ್ಬರ ಮಧ್ಯೆ ಪ್ರೀತಿ ಪ್ರೇಮ ಇದೆಯಾ? ದಾಂಪತ್ಯ ಜೀವನಕ್ಕೆ ರೆಡಿಯಾಗಿರೋದು ನಿಜಾನ? ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಇವರಿಬ್ರು ಇಷ್ಟ ನಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲ ಇಲ್ಲ ಆಗೋದಿಲ್ಲ, ನಮ್ಮ ನಡುವೆ ಏನೂ ಇಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಂತಿದ್ದಂತಹ ಗಿಚ್ಚಿ ಗಿಲಿಗಿಲಿ ಜೋಡಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಹೌದು, ಗಿಚ್ಚಿ ಗಿಲಿಗಿಲಿ ಶಿವು ಮತ್ತೆ ಮಾನಸ ಮಧ್ಯೆ ಪ್ರೀತಿ ಪ್ರೇಮ ಶುರುವಾಗಿ ಇದು ದಾಂಪತ್ಯ ಜೀವನಕ್ಕೆ ಮುದ್ರೆಯೊತ್ತಿದೆ. ಹೌದು, ಗಿಚ್ಚಿ ಗಿಲಿಗಿಲಿ ಮೂಲಕ ಈ ಇಬ್ರು ಕೂಡ ಫೇಮಸ್. ತಮ್ಮ ಅದ್ಭುತ ಅಭಿನಯದ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡಿರ್ತಕ್ಕಂಥ ಈ ಇಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಚಾರ ಓಡಾಡ್ತಾ ಇತ್ತು. ಆದ್ರೆ ಇವರಿಬ್ರು ಇಲ್ಲ ಇಲ್ಲ ಅಂತಾನೆ ಇದ್ರು. ಇದೀಗ ಶಿವಕುಮಾರ್ ಹಾಗೂ ಮಾನಸ ಇಬ್ರು ಕೂಡ ಸದ್ಯದಲ್ಲೇ ಮದುವೆ ಆಗ್ಲಿದ್ದು, ಇವರ ಪ್ರೀತಿ ವಿಚಾರ ಸ್ನೇಹ ಬಳಗಕ್ಕೆ ಗೊತ್ತಿತ್ತು, ಆಗಾಗ ಕಾಲ್ ಎಳಿತಿದ್ರು. ಈಗ ಅಧಿಕೃತವಾಗಿ ಈ ಜೋಡಿನೇ ಅನೌನ್ಸ್ಮೆಂಟ್ ಮಾಡಿದೆ. ಹೌದು, ಕಳೆದ ವರ್ಷ ಶಿವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು. ಶೀಘ್ರದಲ್ಲೇ ಗೃಹಲಕ್ಷ್ಮಿ ಮಾನಸರನ್ನ ಮನೆ ತುಂಬಿಸ್ಕೊಳ್ತಿದ್ದಾರೆ. ಇದೇ ನವೆಂಬರ್ ಇಪ್ಪತ್ತೇಳರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಈ ಜೋಡಿ ನಿಶ್ಚಿತಾರ್ಥವನ್ನ ಮಾಡ್ಕೊಳ್ತಿದ್ದಾರೆ. ಈ ಕುರಿತು ಶಿವು ಅಣ್ಣನ ಪುಟಾಣಿ ತಂಗಿ ವಂಶಿಕಾ ಕೂಡ ರಿಯಾಕ್ಟ್ ಮಾಡಿದ್ದು, ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಹೋಗೋಕೆ ರೆಡಿಯಾಗಿದ್ದಾಳೆ. ನಮ್ಮ ಕಡೆಯಿಂದಲೂ ಶಿವು ಮಾನಸ ಜೋಡಿಗೆ ಶುಭಾಶಯಗಳು ಅಂತ ತಿಳಿಸಿದ್ದು, ಸದ್ಯ ಇವರಿಬ್ರು ಕೂಡ ಇದೀಗ ಪ್ರೀತಿಗೆ ಅಧಿಕೃತ ಮುದ್ರೆಯನ್ನ ಒತ್ಲಿಕ್ಕೆ ರೆಡಿಯಾಗಿದ್ದು, ಎಂಗೇಜ್ಮೆಂಟ್ ಮೂಲಕ ಇವರಿಬ್ರು ಕೂಡ ತಮ್ಮ ಪ್ರೀತಿ ನಿಜ ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ. ನೀವು ಕೂಡ ಈ ಜೋಡಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. Thank you.